ಅವ್ರನ್ನೆಲ್ಲರೂ ಫಸ್ಟ್ ಟೈಮ್ ನೋಡಿದ್ರ ಇಲ್ವಾ ಅಂತ?
I love you ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಹೇಳಿದೆ. ಅದು ಏನು ಕರೆಕ್ಟಾಗಿ ಆರೂವರೆ ಅಷ್ಟಲ್ಲಿ ನೋಡ್ಬಿಟ್ಟು ಗೋಧೂಳಿ ಲಗ್ನದಲ್ಲಿ ಹೇಳಿದೆ.
ಸೊಗಸಾಗಿ ಸೀರೆ ಉಡುವ, ಕೈ ತುಂಬ ಬಳೆಯ ತೊಡುವ.
ಅವ್ರು ಬಂದು ಪ್ರಪೋಸ್ ಮಾಡಿದಾಗ ನಿಮ್ಗೆ ಹೇಗೆ ರಿಯಾಕ್ಟ್ ಆಗಿದ್ರಿ, ಹೇಗೆ ಅನ್ಸ್ತು ಅಂತ?
Is like ಜಾಸ್ತಿ ಕೋಪ, ವೈಲೆಂಟು, ವಿಲನ್ ಶೇಡು ಆ ತರ ಎಲ್ಲ ಇರುತ್ತೆ.
ಹಾ, ಹೌದೌದು. ಹ್ಮ್ ಓಕೆ.
ಸಿಂಗಾರ ಸಿರಿಯೇ ಅಂಗಾಲಿನಲೆ ಬಂಗಾರ ಗೆವ ಮಾಯೆ.
ಕ್ಲಿಯರ್ ಆಗಿರ್ತಾರೆ ಅವ್ರ ಡಿಸಿಷನ್ಸ್ ಅಲ್ಲಾಗ್ಲಿ, ಸುಮ್ನೆ ಮೇಲೊಂದು ಒಳಗಡೆ ಒಂದು ಆ ತರ ಎಲ್ಲ ಏನೂ ಇಲ್ಲ
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಡೈರೆಕ್ಟಾಗಿ ಕೇಳೇಬಿಟ್ಟೆ, yes if you are interested I love you ಅನ್ನು.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ.
Big boss ಫಿನಾಲೆಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ ಮೇಡಮ್.
ಅಂತ ಹೇಳಿದ್ರಲ್ಲ.
ಹ್ಮ್ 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 ಓಕೆ.
ಸೊ ಸಡನ್ ಆಗಿ ಹೇಳ್ಬಿಟ್ಟು ಸೈಲೆಂಟ್ ಆಗೋದು ಅಂದ್ರೆ ಅವ್ರಿಗೂ ಕಾಮಿಡಿಯಾಗೂ ಇರ್ಬೇಕು. ಅವಳು ಈ ಕೋಪ ಮಾಡ್ಕೊಂಡಿಲ್ದಂಗೆ ಸುಮ್ನೆ ಈ- ಮತ್ತೆ ಏನು ಕೇಳಿಸ್ಲಿಲ್ಲ ನನ್ಗೆ, ನಿನಗ್ ಕೇಳಿಸ್ತು ನಿನಗ್ ಕೇಳಿಸ್ತು ಅಂದ್ಬಿಟ್ಟು ಆತರ ಏನಿಲ್ಲ ಬಿಡು ಆಯ್ತು, ಏನಿಲ್ಲ ಬಿಡು ಆಯ್ತು ಅಂತ.
ಹಾ, ಈ ತರ ಎಲ್ಲ. ಓಕೆ.
ಏಳು ಸಂಜು ಅವಳ ಹಾಡು ಕೇಳಿ ಮನಸ್ಸಿಗೆ ತಿಳಿಯದ ಮುಜುಗರ.
ನಾನು ಹೇಳಿದೆ ಸ್ಟ್ರೈಟ್ ಫಾರ್ವರ್ಡ್, ಹ್ಞೂ ಅಂದ್ರೆ ಹ್ಞೂ, ಇಲ್ಲ ಅಂದ್ರೆ ಇಲ್ಲ, ಸರಿ ನಮಸ್ಕಾರ ಟಾಟಾ ಬಾಬಾಯ್ ಹೊಟ್ಟೋಗ್ಬಿಡ್ತೀನಿ.
ಓಕೆ. ಇಲ್ಲ.
ಅವರಾಗ ಅವರೇ ಕರ್ಸ್ಕೊತಿದಾರೆ, ನಾನು ಏನೂ ಇಲ್ಲ.
ಹಾ, ಹೌದು, ನಿಜ.
ಸಿ ನೋಡಿ, ಲಾಸ್ಟ್ ಟ್ವೆಂಟಿ ನೈನ್ತ್ ಅವ್ರ ಸಮಾಧಿಗೆ ಬಂದಿದ್ದೆ ನಾನು, ಯಾವಾಗ big boss ಹೊರಗಡೆ ಬಂದಿದ್ದ ತಕ್ಷಣ. ಅವತ್ತು ಬರ್ಬೇಕಾದ್ರೆ ಒಬ್ಬನೇ ಬಂದಿದ್ದೆ, ಇಲ್ಲಿ ಬರ್ಬೇಕಾದ್ರೆ ಜೋಡಿಯಾಗಿ ಬರ್ತಾ ಇದೀನಿ. ಅವ್ರ ಬ್ಲೆಸ್ಸಿಂಗ್ಸ್ ಇರ್ಬೇಕು ಮೋಸ್ಟ್ಲಿ.
ಹ್ಮ್ ಹ್ಮ್ ಹಾ, ಇರ್ಬೋದು, ಹೌದು.
ಇವಾಗ ನೋಡಿ, ನಾನು ದೇವಸ್ಥಾನಕ್ಕೂ ಹೋಗಿಲ್ಲ, ಡೈರೆಕ್ಟ್ ಆಗಿ ಅವ್ರ ಬರ್ತ್ಡೇಗೆ ಸಿಕ್ಕಿದೀನಿ.
ಹಾ, ನಿಜ, ಹೌದು.
ಸೊ ಇವಾಗ ಎಂಡ್ ಆಫ್ the day ಆಯ್ತು, ಇವಾಗ ಎಂಗೇಜ್ಮೆಂಟ್ ಆಗಿದೆ, ಮೇಡಮ್ ಅವ್ರ ಜೊತೆಲಿ ಇದ್ದಾರೆ. ಈ ವರ್ಷ ತುಂಬಾನೇ ಸ್ಪೆಷಲ್.
ಅಂದದ ಬೊಂಬೆಗೆ ಗಂಧದ ಶೃಂಗಾರ.
ಆಯ್ತು
ಹಾಯ್.
ಹಾಯ್.
ಆಯ್ತು. ಈಗ ನೀವು ಎಂಗೇಜ್ಮೆಂಟ್ ಆಯ್ತು, ಸೊ ಅದು ಯಾರಿಗೂ ಸ್ವಲ್ಪ ಗೊತ್ತಿಲ್ಲ, ಆದ್ರೂ ವೈರಲ್ ಆಗಿದ್ದೀರಾ. ಸೊ ನೀವ್ ಹೆಂಗ್ ಇಷ್ಟಪಟ್ರಿ ಅಂತ?
ಇಲ್ಲ, ನಾ ಅವಾಗ ನಂದು big boss ಫಿನಾಲೆಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ ಮೇಡಮ್. ಸೊ ಆ ಕಾಸ್ಟ್ಯೂಮ್ ಡಿಸೈನ್ ಮಾಡ್ಬೇಕಾದ್ರೆ ಮಾತಾಡ್ತಾ ಮಾತಾಡ್ತಾ ಸೊ ಅವ್ರ ಬಿಹೇವಿಯರ್ ಇಷ್ಟ ಆಯ್ತು, the way of talking, the simplicity, so very down to earth person. And ನಾನು big boss ಹೊರಗಡೆ ಬಂದಾಗ ನೀವೆಲ್ಲ ಇಂಟರ್ವ್ಯೂ ಮಾಡ್ಬೇಕಂದ್ರೆ ಅದನ್ನೇ ಹೇಳ್ತಿದ್ನಲ್ಲ, ಎಲ್ಲಿ ಸಿಗ್ತಾರೆ ಏನು ಸಿಗ್ ಹೇಗೆ ಸಿಗ್ತಾರೆ ನನಗೆ ಗೊತ್ತಿಲ್ಲ, ಬಟ್ ಸಿಕ್ಕಿದಾಗ ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ ಅಂತ. ಆ್ಯಂಡ್ ನಮ್ಮ ಮನೆಗೆ ನೇಟಿವಿಟಿಗೆ ಯಾವ ಥರ ಬೇಕಿತ್ತು ಆ ಕ್ವಾಲಿಟೀಸ್ ಇವುಗಳಲ್ಲಿ ನೋಡಿದ್ದೆ. ಸೊ ಅದಕ್ಕೆ ನಾನು ಒಂದು big boss ಎಲ್ಲ ಮುಗಿದ್ಮೇಲೆ ಕೊನೆಗೆ ಒಂದು ದಿವಸ ಹೋಗಿ ಡೈರೆಕ್ಟಾಗಿ ಕೇಳೇಬಿಟ್ಟೆ, yes if you are interested I love you ಅಂದ್ಬಿಟ್ಟು ಡೈರೆಕ್ಟಾಗಿ ಅಪ್ರೋಚ್ ಮಾಡ್ಬಿಟ್ಟೆ ನಾನೇ.
ಓಕೆ, ಅಲ್ಲ ಡೈರೆಕ್ಟ್ ಆಗಿ ಅಪ್ರೋಚ್ ಮಾಡಿ ಅಷ್ಟು ಧೈರ್ಯ ಹೆಂಗ್ ಬಂತು ಅಂತ ಹೋಗ್ಲಿ.
ಇಲ್ಲ, ಸ್ವಲ್ಪ ಟೈಮ್ ತಗೊಂಡೆ.
ಹಾ, ಓಕೆ
ನಾರ್ಮಲ್ ಚಾಟ್ ಮಾಡ್ಬೇಕಾದ್ರೆ ಆಗಲಿ, ಒಂದು ಡಿಸ್ಕಷನ್ಸ್ ಆಗಲಿ, ಒಂದು ಕಾಸ್ಟ್ಯೂಮ್ ಬಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡಿರ್ಬೇಕಾದ್ರೆ ಟುಕ್ ಅ ಟೈಮ್, ಇಲ್ಲ ಅಂತ ಹೇಳಲ್ಲ. But the way of talking ಅಂತ ನಾನು ಹೇಳ್ತೀನಲ್ಲ, ಇವಾಗ ನಾವು ಗಂಡು ಮಕ್ಳು ತುಂಬಾ ಕೋಪ ಮಾಡ್ಕೊಳ್ಳೋಂಥವ್ರು, ಆಮೇಲೆ ನಮ್ಮ ಕೋಪ ತಡ್ಕೊಬೇಕು ಅಂದ್ರೆ ಅವರು ಅಷ್ಟೇ ಸಹನೆಯಿಂದ ಇರಬೇಕು. ಆ ಸಹನೆ ಮೇಡಮ್ ಅಲ್ಲಿ ಕಾಣಿಸ್ತು.
ಓಕೆ.
ಸೊ ಅಷ್ಟು ಪೇಷನ್ಸ್ ಅಲ್ಲಿ ಇಟ್ಕೊಂಡು ಒಂದು ಬೊಟ್ಟಿಗೆ ನಡ್ಸ್ಕೊಂಡು ಹೋಗ್ತಾರೆ ಅನ್ಬೇಕಾದ್ರೆ it's not small thing. ಅವರೊಂದು ಅಷ್ಟು ಆರು ವರ್ಷ ಏಳು ವರ್ಷದಿಂದ ಅವ್ರು ನಡ್ಸ್ಕೊಂಡ್ ಬರ್ತಾರೆ.
ಸೊ ಆ ಕೆಪಾಸಿಟಿ ಅವ್ರಲ್ಲಿ ಕಾಣಿಸ್ತು. ಸೊ ಅದನ್ನ ನೋಡಿದಾಗ ನಂಗೆ ತುಂಬಾ ಇಷ್ಟ ಆಗಿದ್ದು ವೇ ಆಫ್ ಟಾಕಿಂಗು. ಆಮೇಲೆ ಆಸ್ I told, ನಮ್ಮ ತಾಯಿ ಕಣ್ಣು ಹೇಗೆ ಇದೆ ಆ ಥರ.
ಹಾ, ಹೌದು.
ಸೊ ಅದೊಂದು ಅಟ್ರಾಕ್ಟ್ ಜಾಸ್ತಿ ಆಯ್ತು. ಸೊ ಡೈರೆಕ್ಟಾಗಿ ಅಪ್ರೋಚ್ ಮಾಡಿದೆ, "ಎಸ್, I love you" ಅಂದ್ಬಿಟ್ಟು ಡೈರೆಕ್ಟಾಗಿ ಹೇಳಿದೆ. ಅದು ಏನು ಕರೆಕ್ಟಾಗಿ ಆರೂವರೆ ಅಷ್ಟಲ್ಲಿ ನೋಡ್ಬಿಟ್ಟು ಗೋಧೂಳಿ ಲಗ್ನದಲ್ಲಿ ಹೇಳಿದೆ.
ಓಕೆ ಮ್ಯಾಮ್, ಇವಾಗ ನೀವು ಅವ್ರನ್ನೆಲ್ಲರೂ ಫಸ್ಟ್ ಟೈಮ್ ನೋಡಿದ್ರಾ ಇಲ್ವಾ ಅಂತ?
ಇಲ್ಲ, ಲೈಕ್ ಡೈರೆಕ್ಟ್ ಆಗಿ ಫಸ್ಟ್ ಟೈಮ್ ನೋಡೇ ಇಲ್ಲ.
ಓಕೆ
ಸೊ big boss ಅಲ್ಲೇ ನಾನು ನೋಡಿದ್ದು. ಅಂಡ್ ಸ್ಟಾರ್ಟಿಂಗ್ ಅಲ್ಲಿ big boss ಅಲ್ಲೂ ಅವ್ರನ್ನ ನಾರ್ಮಲ್ ಪಿಕ್ಚರ್ಸ್ ಅಲ್ಲಿ ನೋಡೋದಕ್ಕೂ big boss ಅಲ್ಲಿ ನೋಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು.
ಓಕೆ
ಸೊ ಹೊರಗಡೆಗೆ ಅವ್ರದ್ದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಎಲ್ಲ ಚೆಕ್ ಮಾಡಿದ್ರೆ is like ಜಾಸ್ತಿ ಕೋಪ, ವೈಲೆಂಟು, ವಿಲನಿಶ್ ಶೇಡು, ಆ ತರ ಎಲ್ಲ ಇರುತ್ತೆ.
ಹಾ, ಹೌದೌದು. ಹ್ಮ್ Okay
So when I saw in the Bigg Boss ಅವ್ರದ್ದು character and the way he stood for the girls, ಹುಡು ಹೆಣ್ಮಕ್ಳಿಗೋಸ್ಕರ ಹೇಗೆ ನಿಂತ್ಕೊಂಡ್ರು, ಅದೆಲ್ಲ ತುಂಬಾ ಇಷ್ಟ ಆಗಿತ್ತು.
hmm ಓಕೆ
ಅಂಡ್ ಹೊರಗಡೆ ಬಂದಾಗೂ ತುಂಬಾ ಬೇಜಾರಾಗಿತ್ತು. Yeah yeah obviously, so because it was unexpected and correct ಆಗಿ ಅದು I don't I did not think it was like the right thing ಇವ್ರು ಹೊರಗಡೆ ಬರೋದು.
ಹೌದು ಹೌದೌದು. hmm ಹೌದು. ಹ್ಮ್ ಹ್ಮ್
ಸೊ ಅಷ್ಟೇ ಗೊತ್ತಿದ್ದು, ಲೈಕ್ ಜಸ್ಟ್ ಒಂದು ವ್ಯೂವರ್ ಆಗೆ ನಾನು ನೋಡಿದ್ದು.
ಹ್ಮ್ ಹ್ಮ್
ಸೊ ಅದಾದ್ಮೇಲೆ like for the as a designer ಇವ್ರದ್ದು big boss ಕಾಸ್ಟ್ಯೂಮ್ ಡಿಸೈನ್ ಮಾಡ್ಬೇಕಾಗಿತ್ತು.
Okay
So then we started talking. So and he was very clear in his thoughts ಒಂದು. ಅಂಡ್ big boss ಮನೇಲಿ ಹೇಗಿದ್ರು same he is.
Okay
Whatever ಏನಾದ್ರು ಮಾತಾಡ್ಬೇಕಂದ್ರು he's direct and clear ಆಗಿರ್ತಾರೆ. ಅವ್ರ ಡಿಸಿಷನ್ಸ್ ಅಲ್ಲಾಗ್ಲಿ, ಸುಮ್ನೆ ಮೇಲೊಂದು ಒಳಗಡೆ ಒಂದು ಆ ತರ ಎಲ್ಲ ಏನೂ ಇಲ್ಲ.
ಹ್ಮ್ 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 ಹ್ಮ್
ಸೊ ಒಂದೊಂದೇ ಒಂದೊಂದೇ ಕ್ವಾಲಿಟೀಸು ಚೆಕ್ ಲಿಸ್ಟ್ ಆಗಿ ಆಗಿ ಆಗಿ, ಸೊ then ಅವ್ರು ಹೇಳಿದ ಮೇಲೆ, so I was like just thinking about it because ಅವ್ರ celebrity and I am not into limelight at all.
ಆ, ತುಂಬಾ ಓಕೆ. ಹ್ಮ್ ಹೌದು ಹ್ಮ್, ಹೌದು.
So ನಂದೇ ಬೇರೆ ಪ್ರೊಫೆಷನ್. ಸೊ ಅದರಿಂದ then ಒಂದ್ ಸ್ವಲ್ಪ ಟೈಮ್ ತಗೊಂಡು ಓಕೆ ಅಂತ.
ಓಕೆ ಮ್ಯಾಮ್, ಒಬ್ಬ ಕಾಸ್ಟ್ಯೂಮ್ big boss ಬಂದ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಅವ್ರು ಬಂದು ಪ್ರಪೋಸ್ ಮಾಡಿದಾಗ ನಿಮ್ಗೆ ಹೇಗೆ ರಿಯಾಕ್ಟ್ ಆಗಿದ್ರಿ, ಹೇಗೆ ಅನಿಸ್ತು?
ರಿಯಾಕ್ಟ್ ಅನ್ನೋದಕ್ಕೆ ಅದೇ ಅವ್ರ ಗೋಧೂಳಿ ಲಗ್ನ ಅಂತ ಹೇಳಿದ್ರಲ್ಲ, ಸೊ ಸಡನ್ ಆಗಿ ಹೇಳ್ಬಿಟ್ಟು ಸೈಲೆಂಟ್ ಆಗೋದು.
ಹ್ಮ್ ಹ್ಮ್ ಓಕೆ.
ಅಂದ್ರೆ ಅವ್ರಿಗೂ ಕಾಮಿಡಿಯಾಗೂ ಇರ್ಬೇಕು, ಅವಳು ಈ ಕೋಪ ಮಾಡ್ಕೊಂಡಿಲ್ದಂಗೆ ಸುಮ್ನೆ ಈ- ಮತ್ತೆ ಏನು ಕೇಳಿಸ್ಲಿಲ್ಲ ನನ್ಗೆ, ನಿನಗ್ ಕೇಳಿಸ್ತು, ನಿನಗ್ ಕೇಳಿಸ್ತು ಅಂದ್ಬಿಟ್ಟು ಆತರ ಏನಿಲ್ಲ ಬಿಡು ಆಯ್ತು, ಏನಿಲ್ಲ ಬಿಡು ಆಯ್ತು ಅಂತ.
ಹಾ, ಈ ತರ ಎಲ್ಲ. ಓಕೆ. ಹ್ಮ್ ಹ್ಮ್
ಸೊ ಹಂಗಾಗಿ ಗೊತ್ತಾಯ್ತು ಅವತ್ತು.
ಹ್ಮ್ ಹ್ಮ್
ಅಂಡ್ then ಅದಕ್ಕೂ ಮುಂಚೆನೂ ಒಂದ್ ಸ್ವಲ್ಪ ಹಿಂಟ್ಸು, ಕ್ಲೂಸು, ಅವ್ರು ಮಾತಾಡೋದಾಗ್ಲಿ, ಟೈಮ್ ಕೊಡೋದಾಗ್ಲಿ, ಸೊ ಅದರಿಂದ ಗೊತ್ತಿತ್ತು.
ಹಾ ಹಾ ಓಕೆ, big boss ಅಲ್ಲಿ ಅವ್ರ ಎಪಿಸೋಡ್ಸ್ ನೀವು ನೋಡ್ತಾ ಇದ್ರಾ?
ಹಾ, ನೋಡ್ತಾ ಇದ್ದೆ.
ಅವಾಗಿನ ಅವ್ರ ರಿಯಾಕ್ಷನ್ಸ್ ಆಗ್ಲಿ, ಅವ್ ನೀವು ಹೆಂಗೆ ಇದ್ ಮ- ತಗೊಂತಾ ಇದ್ರಿ ಅವ್ರನ್ನ ಒಳಗಡೆ? ಆ,
big boss ಅಲ್ಲಿ ಆಕ್ಚುಲಿ ನೋಡಿದಾಗ ಫಾರ್ the first ಇದು ಫಸ್ಟ್ ವೀಕ್ ಅಲ್ಲೇ I was very much sure, because ನಾನೊಂದು ತ್ರೀ ಫೋರ್ ಇಯರ್ಸ್ ನಾನು ಆಕ್ಚುಲಿ big boss ನೋಡಿರ್ಲಿಲ್ಲ because of my tight schedules and thing.
ಹೌದು. okay.
So ಈ ವರ್ಷ ನೋಡೋಣ ಅಂತ ಹೇಳ್ಬಿಟ್ಟು ಎನಿಹೌ ನೈಟ್ ಅಲ್ಲಿ ಸ್ವಲ್ಪ ಟೈಮ್ ಇತ್ತು ಅಂದ್ಬಿಟ್ಟು I was just watching. So ಅದರಲ್ಲಿ ಅವರು the particular first week ಅಲ್ಲೇ I was very much sure ಇವರು ಫೈನಲ್ಸ್ ಅಲ್ಲಿ ಇರ್ತಾರೆ ಅಂತ, because ಆಡಿದ ಆಟಗಳಾಗಿರ್ಬೋದು and the way he behave there, ಜನದ ಜೊತೆ ಇದ್ದಿದ್ದಾಗಿರ್ಬೋದು.
ಇದು ಹೌದು.
ಸೊ ಅದರಿಂದ it was like sure ನನ್ಗೆ he will be in the finale ಅಂತ ಇತ್ತು.
ಓಕೆ
ಸೊ ಅಂಡ್ ಗುಣಗಳು ನೋಡಿ ನೋಡಿ it was like
bro, ಆ ಸಿಚುವೇಶನ್ ನಡೀಲಿಲ್ಲ ಅಂತ ಅಂದಿದ್ರೆ ಆ ಆ ಫೈನಲ್ ಸ್ಟೇಜ್ಗೆ ಹೋಗ್ತಾ ಇದ್ರ? ಯಾವ ತರ ಥಿಂಕ್ ಮಾಡಿ?
it's like two hundred percent it was sure.
Okay.
So finale definitely ಇರ್ತಾ ಇದ್ರು. ಯಾ.
ಆಮೇಲೆ ಇನ್ನೊಂದು.
ನಿಮ್ಗೆ ಹೊರಗಡೆ ಬಂದಾಗ ಏನಾದ್ರು ಶಾಕ್ ಆಯ್ತಾ ಮೇಡಮ್? ಯಾಕಂದ್ರೆ ಫಸ್ಟ್ ಮಾತಾಡಿರ್ತೀರಾ ಅವ್ರ ಜೊತೆ, ಸೊ ಕೂಲ್ ಆಗಿ ಕಾಮ್ ಆಗಿ ಮಾತಾಡಿರ್ತಾರೆ ಅವರು.
ಹ್ಮ್
ಸೊ big boss ಒಂದು ಇನ್ಸಿಡೆಂಟ್ ಅದಾದ್ಮೇಲೆ ಹೊರಗಡೆ ಬಂದಾದ್ಮೇಲೆ ನಿಮ್ಗೆ ಏನಾದ್ರೆ ಸ್ವಲ್ಪ ಭಯ ತರನೋ, ಅಂದ್ರೆ ಇವ್ರು ಸ್ವಲ್ಪ ಜಾಸ್ತಿ ಕೋಪ ಪಡ್ತಾರೆ, ಆತರ ಏನಾನ ಅನಿಸ್ತಾ ನಿಮ್ಗೆ?
ಹ್ಮ್ ಹ್ಮ್ ಆ ಇಲ್ಲ, ನನ್ಗೆ ಆಕ್ಚುಲಿ ಒಪಿನಿಯನ್ ಚೇಂಜ್ ಆಗಿದ್ದೆ ನಾನು big boss ನೋಡಿದಾಗ ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದ್ ಫೋಟೋಸ್ ನೋಡಿದಾಗ ಜಡ್ಜ್ ಮಾಡೋದೇ ಬೇರೆ ತರ ಇರುತ್ತೆ, ಅಂಡ್ big boss ಅಲ್ಲಿ ಅವ್ರ ವ್ಯಕ್ತಿತ್ವ ತೋರ್ಸ್ಕೊಂತಾರಲ್ವಾ, ಸೊ ಅದರಿಂದ ಅಲ್ಲಿ ನೋಡ್ದಾಗೆ ನನ್ಗೆ ಅವ್ರ ಮೇಲೆ opinion it's like he's a good man ಅಂತ ಹೇಳ್ಬಿಟ್ಟು ಇದಾಗಿದ್ದು.
ಹೌದು ಹೌದು.
ಸೊ ಹೊರಗಡೆ ಬಂದಾಗುನು what was the reason ಅವ್ರ ಏನಕ್ಕೆ ಹೊರಗಡೆ ಬಂದ್ರು ಅಂತಂದ್ರೆ ಒಂದು for the good cause, ಅಲ್ಲಿ ಎಲ್ಲಾರ್ಗೋಸ್ಕರ ನಿಂತ್ಕೊಂಡಿದ್ದು, and it was just an accident.
ಹ್ಮ್ okay.
So ಅದರಿಂದ I was not shocked.
ಹಾಂ ಸರ್, ಏನಂತ ನೀವು ನಿಮ್ಮ ತಾಯಿಗೆ ಆ, ಕಣ್ಗೆ ಹೋಲಿಸ್ತಾ ಇದ್ದೀರಾ, ಅಂಥದ್ದು ಏನು ಸ್ಪೆಷಲ್ ಕಾಣ್ ಬಿಟ್ಟು ತಾಯಿ ಕಣ್ಬಿಟ್ಟು ಏನು ಅಂತ ಒಳ್ಳೆ ಏನು ಸ- ನೋಡಿದ್ರಿ?
The way of greeting, ಒಬ್ಬ ಮನುಷ್ಯನ ಹತ್ರ ಮಾತಾಡ್ಬೇಕಾದ್ರೆ ಹೇಗೆ ಮಾತಾಡಬೇಕು ಮತ್ತೆ ಆ ವ್ಯಕ್ತಿ ಸ್ಥಾನ ಏನು ಅಂತ ತಿಳ್ಕೊತಾರೆ. ಏನಕ್ಕೆ ಅಂದ್ರೆ ನಾನು ಫಸ್ಟ್ ಮೀಟ್ ಮಾಡಿದಾಗಲೂ ಅಷ್ಟೇ, and she was very respected person as a ಯಾರು ಏನು ಎತ್ತ ಅಂತ ತಿಳ್ಕೊಂಡಿದ್ದಾಗ್ಲೂ ಮಾತಾಡೋ ರೀತಿಗಳು ಗೊತ್ತಾಗುತ್ತೆ ನಮ್ಗೆ.
ಹ್ಮ್.
And she was respecting a lot.
Okay.
So ಇವಾಗ ನಾನು ಹೇಗಿದ್ದೆ ಅಂತ ಅನ್ನೋದು ಕಂಪ್ಲೀಟ್ ಆಗಿ ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ನೋಡಿರೋದು ಬರೀ ಹದಿನೈದು ದಿವಸದಲ್ಲಿ ರಂಜಿತ್ big boss ಅಲ್ಲಿ ಇದ್ದಿದ್ದು, ಆಮೇಲೆ ಬಂದಿರುವಂತ ರೀಸನ್.
ಹೌದು.
ಸೊ ಅಲ್ಲಿಂದ ಅವ್ರು ಜಡ್ಜ್ ಮಾಡ್ತಾರೆ ಅನ್ಬೇಕಾದ್ರೆ ಆ ಮೆಂಟಲ್ ಕೆಪಾಸಿಟಿ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ. ಆಮೇಲೆ ಪ್ರತಿಯೊಂದು ಸರಿನೂ ಮಾತಾಡ್ಬೇಕಾದ್ರೆ she used to go very soft way.
ಹ್ಮ್ ಹ್ಮ್.
ಮಾತಾಡ್ಬೇಕಾದ್ರೆ ತುಂಬಾ ಸಾಫ್ಟ್ ಆಗಿ ಮಾತಾಡುವಂಥದ್ದು, ಒಂದು ಅಪ್ರೋಚ್ ಮಾಡ್ಬೇಕಾದ್ರೆ ನಿಮ್ಗೆ ಈ ತರ ಚೆನ್ನಾಗಿ ಕಾಣಿಸುತ್ತೆ, ಈ ತರ ಮಾಡಿ, ಈ ತರ ಮಾಡಿ.
ಓಕೆ.
ಸಿ, ಆ ಕೇರ್ನೆಸ್ ನಾನು ನಮ್ಮ ತಾಯಿಲಿ ಏನ್ ನೋಡ್ತಿರ್ತೀನಿ, ಇಲ್ಲ ನಮ್ಮ ಅಕ್ಕಂದ್ರಲ್ಲಿ ಏನ್ ನೋಡ್ತಿರ್ತೀನಿ, ನನ್ನ ಹೆಂಡತಿಲಿ ಅದೇ ತರ ಕಾಣಿಸ್ತಾ ಇರ್ಬೇಕಾದ್ರೆ ನನ್ಗೆ ಹೆಂಡತಿಯಾಗಿ ಬರೋಳ ಹತ್ರ ಅದೇ ತರ ಗುಣಗಳಿರ್ಬೇಕು ಅಂತ ನಾವಲ್ಲಿ ಬಯಸ್ತಾ ಇರ್ತೀವಲ್ಲ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಆ ಥರ ಎಲ್ಲ ನೋಡ್ಬೇಕಾದ್ರೆ ನಂಗೆ ತುಂಬಾ ಖುಷಿ ಆಯ್ತು. ಇಲ್ಲಪ್ಪ ಎಷ್ಟೇ ಏನೇ ಅಂದ್ರು, ಇಲ್ಲಪ್ಪ ನಂಗೆ ಇಷ್ಟಿಲ್ಲ ಬೇಡ ಅಂದ್ರು, ಸ್ವಲ್ಪ ಏನೋ ಆರೋಗೆಂಟ್ ಆಗಿ ಹೇಳಿದ್ರು, she used to be like sportive ಆಗಿ ತಗೊಂಡು ಸ್ಮೈಲ್ ಮಾಡ್ಕೊಂಡೆ, the way she used to greet.
Okay.
ನನಗೆ ಅದೇ ಅಲ್ವಾ ಮೇನ್ ಬೇಕಾಗಿರೋದು.
ಹೌದೌದು.
ನಮ್ಗೆ ಬರೋದ್ರೆ ತಣ್ಣಗ್ ಮಾಡ್ಬೇಕು ಹೊರತು ಅಲ್ಲಿ ಇನ್ ಸ್ವಲ್ಪ ಬೆಂಕಿ ಹಚ್ಚೋದು ಬೇಡ ನಮ್ಗೆ.
ಹೌದು.
ಸೊ ಹಂಗಿರ್ಬೇಕಾದ್ರೆ ನಾನು ಡೈರೆಕ್ಟ್ ಆಗಿ ಒಂದ್ ಎರಡು ಮೂರು ಸರಿ ಅಬ್ಸರ್ವ್ ಮಾಡಿದೆ, ಒಂದ್ ಸ್ವಲ್ಪ ಅಪ್ರೋಚ್ ಮಾಡ್ಬೇಕು, ಬೇರೆ ರೀತಿಲಿ ಅಪ್ರೋಚ್ ಮಾಡಿದೆ. ಹೌದಾ, ಹಿಂಗ, ಹೇಗೆ ಹೇಗೆ ಅನ್ಬಿಟ್ಟು ಆತರ ಮಾತಾಡ್ತಿರ್ಬೇಕಾದ್ರೆ she was like very sweet.
Hmm.
ಒಂದು ಒಪಿನಿಯನ್ ಕೊಡ್ಬೇಕಂದ್ರೆ ಅಷ್ಟೇ ಇಮಿಡಿಯೇಟ್ ಆಗಿ ಹೇಳೋರು.
ಹಾ.
ಅಂದ್ರೆ ಏ, ನೀವು ಈ ಥರ ಮಾಡಿದ ತಪ್ಪು, ಅದ್ರ ಈ ಥರ ಮಾಡಬಾರ್ದಿತ್ತು, ಅದೆಲ್ಲ ಏನು ಹೇಳಿಲ್ಲ.
Okay okay.
You stood for yourself and the way you came outside, you didn't even speak in ಒಂದು ಮಾತು ಮಾತಾಡಿಲ್ಲ ಅಂತ ಅದನ್ನು ಅಬ್ಸರ್ವ್ ಮಾಡ್ಬಿಟ್ಟಿದ್ದಾರೆ.
hmm hmm. ಹ್ಮ್ ಹ್ಮ್ ಹ್ಮ್.
ನಿಮ್ಮಲ್ಲಿ ಏನು ಮಾತಾಡದೆ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನು ಉಳಿಸ್ಕೊಂಡು ಯಾರ ಹತ್ರ ಬೈಸ್ಕೊಳ್ದೆ ಅದು ಬರೋ ರೀತಿ ಇದೆಲ್ಲ ತುಂಬಾ ಇಷ್ಟ ಆಯ್ತು.
ಹೌದು.
ಸೊ ಅದೆಲ್ಲ ಹೇಳ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಗುಣಗಳು ಚೆನ್ನಾಗಿ ಇರುತ್ತೆ, ಪರವಾಗಿಲ್ಲಪ್ಪ ಇನ್ನೊಂದ್ ಎರಡು ಸಲ ನೋಡೋಣ, ಇನ್ನೊಂದ್ ಎರಡು ಸಲ ನೋಡೋಣ, ಅದು ಹಂಗೆ ತಿಳ್ಕೊಂಡು we used to meet regularly.
ಹ್ಮ್ ಹ್ಮ್. Okay.
ಅದು ಹೆಂಗೆ ಅಂದ್ರೆ ನನ್ಗೆ ಹೊರಗಡೆ ಹೋಗಕ್ಕಾಗಲ್ಲ.
ಹೌದು.
ಸೊ ಎಲ್ಲೇ ಒಂದ್ಸರಿ ಬೊಟಿಕ್ ಕೂತ ಹೋದಾಗ್ಲೂ ಅಷ್ಟೇ, ನೀವು ಬೊಟಿಕ್ಗಳು ಬರಬೇಡಿ, ಫ್ಯಾನ್ಸ್ಗಳು ಜಾಸ್ತಿ ಇರ್ತಾರೆ ಇಲ್ಲಿ, ಹಂಗೆ ಸರಿ ಆಯ್ತು ಅಂದ್ಬಿಟ್ಟು ನಾವು ಕಾರಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡ್ತಿದ್ವಿ.
ಹ್ಮ್ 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 ಹ್ಮ್. ಓಕೆ.
ಆಮೇಲೆ ಒಂದು ಫಿಫ್ಟೀನ್ ಡೇಸ್ ಅವ್ರು ಯಾವ ಬಟ್ಟೆ ಹಾಕಿದ್ರು ಅಂತ ನಂಗೆ ಗೊತ್ತಿಲ್ಲ ಈಗಲೂ.
ಹ್ಮ್ ಹ್ಮ್. <laughs>
ಅದನ್ನೇ ಕೇಳೋದು, ಮೊನ್ನೆ ಹಾಕಿದ್ ಮೊನ್ನೆ ಹೆಂಗಿತ್ತು ಔಟ್ಫಿಟ್ ಹಾಕಿದ್ದ, ನಾನು ನಿನ್ ಮುಖ ನೋಡ್ಕೊಂಡೇ ಮಾತಾಡ್ತಿದ್ದೀನಿ, because ಆ ಕಣ್ಣು ನೋಡ್ಕೊಂಡು ಆ ಸ್ಮೈಲ್ ನೋಡ್ಕೊಂಡೇ ಮಾತಾಡ್ತಿದ್ದೆ ಅಷ್ಟೇ ಬಿಟ್ರೆ ನನ್ಗೆ ಇನ್ನೇನು ಗೊತ್ತಿಲ್ಲಮ್ಮ, ನಾನು ಏನು ನೋಡೇ ಇಲ್ಲ ನಾನು ಒಂದೇ.
ಹಾ. ಹಾಗೆ. ಎಲ್ಲ ಅಷ್ಟೆಲ್ಲ ಇದ್ದೀರಾ? ಓಕೆ. ಓಕೆ.
ಆಮೇಲೆ ಇಟ್ಕೊಂಡು ಇಲ್ಲ ಆ ಥರ ಔಟ್ಫಿಟ್ ನಾನು ನಂದು ಪ್ರಿಪೇರ್ ಮಾಡ್ಕೊಂತ ಇದ್ದಿದ್ದು ಹಂಗೆಲ್ಲ ಹೇಳೋದು.
ಹ್ಮ್ ಹ್ಮ್ ಹ್ಮ್.
ಇಲ್ಲ, the way of designing ನಿಮ್ಗೆ ಗೊತ್ತಿರುತ್ತೆ ನಿಮಗೆ, ಇಲ್ಲ ಅಂತ ಹೇಳಲ್ಲ, ಬಟ್ ನನಗೆ ಅದೇನು ನಾನು ಅಬ್ಸರ್ವ್ ಮಾಡಿಲ್ಲ.
ಹೌದು.
ವೆರಿ ಸ್ಟಾರ್ಟಿಂಗ್ ಕಾರಲ್ಲಿ ಬಂದು ಕುತ್ಕೊಂಡ್ರು ಅವ್ರ ಮುಖ ನೋಡ್ಕೊಂಡೇ ಮಾತಾಡ್ಬೇಕು, ಅವ್ರ ನಗು ನೋಡ್ಕೊಂಡೇ ಮಾತಾಡ್ಬೇಕು, ನಂಗೆ ಅದು ಬಿಟ್ಟು ನಂಗೆ ಇನ್ನೇನು ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಫೈನಲ್ ಆಗಿ ನಾನು ಹೇಳ್ಬೇಕು, ಪ್ರಪೋಸ್ ಮಾಡ್ಬೇಕು ಅದನ್ನ ಹೇಳಿದೆ, ಇದುವರೆಗೆ ನೀವು ಯಾವ ಬಟ್ಟೆ ಹಾಕೊಂಡ್ಬಂದು ನಂಗೆ ಗೊತ್ತಿಲ್ಲಮ್ಮ, ನಾನು ಮುಖನೇ ನೋಡ್ಕೊಂಡು ಕೂತ್ಕೊಂಡಿದ್ನೆ ಬಿಟ್ರೆ ಯಾವ ಔಟ್ಫಿಟ್ ಅಲ್ಲಿ ಬಂದೆ, ಹೆಂಗ್ ಬಂದೆ, ಎಲ್ಲೋ ಹೋದೆ ಒಂದು ಗೊತ್ತಿಲ್ಲ ನನಗೆ.
ಓಕೆ. ಓನ್ಲಿ ಕಣ್ಣು.
ಒಂದು ಕಣ್ಣು, ಯಾಕಂದ್ರೆ ಮಮ್ಮಿದು ಬ್ರೌನ್ ಐಸ್, ಇವಳದು ಬ್ರೌನ್ ಐಸ್.
ಕಣ್ಣು. ಹ್ಮ್ ಹ್ಮ್ ಹ್ಮ್. ಹಾ.
ಆಮೇಲೆ the way of talking ಇದೆಯಲ್ಲ, ನಗ್ ನಗ್ತಾನೆ ಮಾತಾಡಿಸ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಹಾ.
ಎಲ್ಲೋ ಕೋಪದಲ್ಲಿ, ಆಟಿಟ್ಯೂಡ್ ಅಲ್ಲಿ, ನನಗೆ ಆಟಿಟ್ಯೂಡ್ ಆಗಲ್ಲ, ನನ್ನ ಹತ್ರ ಕಾಣಿಸ್ಬೋದು ಬಟ್ ನನ್ನ ಹತ್ರ ಅಲ್ಲ, ನಾನು ವೆರಿ ಫ್ರೆಂಡ್ಲಿ ಆಗಿ ಹೋಗ್ತೀನಿ.
ಓ. ಹ್ಮ್ ಹ್ಮ್. ಹಾ. ಹ್ಮ್, ಅವ್ನು ನೋಡ್ದಾರೆಲ್ಲ ಹಂಗೆ ಅನ್ಕೋತಾರೆ, ಏನಪ್ಪ ಆಟಿಟ್ಯೂಡ್ ಹಿಂಗೆ ಹಂಗೆ ಅಂತ ಹೇಳಿ.
ಹಾ
ಬಟ್ ಹತ್ರದಿಂದ ನೋಡ್ದಾರ್ಗೆ ಅಷ್ಟೊಂದು ಇದು.
ಅಷ್ಟೇ ಅಷ್ಟೇ.
ಹಾ.
ಸೊ ಬಂದಿದ ತಕ್ಷಣ ಅದೇ ಆ ನಕ್ಕೊಂಡು ಮಾತಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗ್ಬಿಡೋದು, ಏ, ಈ ಹುಡುಗಿ ಹತ್ರ ನಾನು ಹೆಂಗಪ್ಪ ಆರು ಗಂಟೆಗೆ ಇರಕ್ಕಾಗುತ್ತೆ, ರೂಡ್ ಆಗು ಬಿಹೇವ್ ಮಾಡಕ್ ಬರಲ್ಲ.
ಓ. ಹ್ಮ್ ಹ್ಮ್. ಓಕೆ.
ಡೈರೆಕ್ಟಾಗಿ ಹೇಳಿದೆ, ನನಗೆ ಹಿಂಗೆ ಇರ್ಬೇಕಿತ್ತು, yes you are like that.
ಹ್ಮ್. ಅಲ್ಲ ಬ್ರೋ, ನೀವು ಹೇಳಿದ ತಕ್ಷಣ ನಿಮ್ ಮೈಂಡಲ್ಲಿ ಒಪ್ಕೊಂತಾರ ಇಲ್ಲ ಅನ್ನೋದು ಯಾವ ತರ ಥಿಂಕ್ ಮಾಡ್ಕೊಂಡ್ರಿ ನೀವು? ಓಕೆ ಅಂತಾರ ಇಲ್ವಾ, ಯಾವ ತರ?
ನಾನು ಹೇಳಿದೆ ಸ್ಟ್ರೈಟ್ ಫಾರ್ವರ್ಡ್, ಹ್ಞೂ ಅಂದ್ರೆ ಹ್ಞೂ, ಇಲ್ಲ ಅಂದ್ರೆ ಇಲ್ಲ, ಸರಿ ನಮಸ್ಕಾರ, ಟಾಟಾ ಬಾಬಾಯ್, ಹೊರ್ಟೋಗ್ಬಿಡ್ತಿದ್ದೆ ನಾನು.
ಓಕೆ. ಇಲ್ಲ. ಅಷ್ಟೇ ಅಲ್ವಾ?
ನಾವು ಹಿಂದೆ ಮುಂದೆ ಸುತ್ತಿ ಗಿತ್ತಿ ಎಲ್ಲ
ಅಲ್ಲ ಬ್ರೋ, ಈಗ ನೀವು ಓಕೆ ಸ್ಟ್ರೈಟ್ ಫಾರ್ವರ್ಡ್ ಇದೆ ಅನ್ಕೊಂಡ್ರೆ, ಈ ಕಣ್ಣು ನೋಡ್ಬಿಟ್ಟು ಅಷ್ಟೆಲ್ಲ ಇದ್ ಮಾಡ್ಬಿಟ್ಟು ನೀವು ಇಲ್ಲ ಅಂದಿದ್ರೆ ಹೆಂಗ್ ಇದೆ ಫೀಲ್ ಆಗ್ತಿರ್ಲಿಲ್ಲ ಬ್ರೋ? ಅವಾಗ ಡಿಪ್ರೆಷನ್ ಏನಾದ್ರು ಹೋಗ್ತಾ ಇದ್ರೆ ಯಾವ ತರ?
ಇಲ್ಲ. ಸಿ ಇವಾಗ ನಾನು ಎಲ್ರೂ ಮೀಟ್ ಮಾಡಲ್ಲ, ನಿಮ್ಗೂ ಗೊತ್ತು, ನಾನು ಇಲ್ಲೇ ಹುಡುಗರ ಜೊತೆ ಇರ್ತೀನಿ, ಹುಡುಗಿರ ಜೊತೆ ವೆರಿ ರೇರ್ ನಾನು ಬರೋದು.
ಹ್ಮ್ ಓಕೆ. ಹಾ, ಹೌದೌದು, ಹೌದು ಸರ್. ಹೌದು.
ಎಲ್ಲೋ ಒಂದು ಇಬ್ರು ಫ್ರೆಂಡ್ಸ್ ಇದ್ರೆ ಅವ್ರ ಜೊತೆ ಪಾರ್ಟಿ ಸಿಗ್ತೀನಿ ಅಷ್ಟೇ, ಬಿಟ್ರೆ ಎಲ್ಲ ಹೋಗಲ್ಲ, ಎಲ್ಲ ಹುಡುಗರ ಜೊತೆ ಓಡಾಡೋದು ಜಾಸ್ತಿ.
ಸಿಮ್ ಹೌದು. ಹೌದು.
ಸೊ ಆ ರೀತಿ ಇರ್ಬೇಕಾದ್ರೆ ಇಮಿಡಿಯೇಟ್ ಆಗಿ ಮೇಡಮ್ ಅವ್ರನ್ನ ಅಪ್ರೋಚ್ ಮಾಡ್ಕೊಂಡು ಮೀಟ್ ಮಾಡ್ತಿದ್ದೀನಿ ಅನ್ಬೇಕಾದ್ರೆ, and even she is having the same thoughts, ಇಷ್ಟು ದೊಡ್ಡ ಸೆಲೆಬ್ರಿಟಿ ನನ್ನೇ ಮೀಟ್ ಮಾಡಕ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. okay. ಹಾ ಹಾ.
ಅಂಡ್ ಫಸ್ಟ್ ಟೈಮ್ ಮಾತಾಡ್ಬೇಕಾದ್ರೂ ಅದೇ ಹೇಳಿದ್ನಲ್ಲ, ಕಾಸಸ್ ಅವಳಿಗೆ ಏನಿಲ್ಲ ಇಷ್ಟ ಆಯ್ತು ನಂಗೆಲ್ಲ ಒಂದ್ ಕಡೆ ಹ್ಞೂ ಅಂತಾರೆ, ಬಟ್ ಸಡನ್ ಆಗಿ ಅನ್ನಲ್ಲ ಅಂತ ಗೊತ್ತಿತ್ತು, ಅದೊಂದಿತ್ತು.
ಹ್ಮ್ ಹ್ಮ್. ಹಾ. ಹಾ, ಓಕೆ ಓಕೆ, ಇದೊಂದು ಕಾನ್ಫಿಡೆನ್ಸ್ ಇತ್ತು. ಹಾ, okay.
But she took a time, ಹೇಳಿನೂ ಒಂದ್ ವಾರ ಆದ್ಮೇಲೆ ಆಮೇಲೆ ಮೇಡಮ್ ಅವರು ಹ್ಮ್ ಸರಿ
ಹ್ಮ್. ಓಕೆ.
ಮೇಡಮ್, ಈಗ ನೀವು ಅವ್ರು ಹೇಳಾದ್ಮೇಲೆ ಸೊ ನೀವು ಓಕೆ ಟೈಮ್ ತಗೊಂಡಿರ್ತೀರ, ಆಮೇಲೆ ನಿಮ್ ಮನೇಲಿ ಏನಾದ್ರು ಒಪ್ಸಿದ್ರ ಯಾವ ತರ?
ಆಕ್ಚುಲಿ ನಾವು ಲೈಕ್ we thought ಇನ್ನ ಒಂದ್ ಸ್ವಲ್ಪ ಲೇಟಾಗಿ ಹೇಳೋಣ ಮನೇಲಿ ಅಂತ ಹೇಳಿ ಅನ್ಕೊಂಡಿದ್ದು.
ಹಾ ಹಾ
ಸೊ ಬಟ್ ಮನೇಲಿ ಗೊತ್ತಾಯ್ತು, ಬೇಗನೆ ಗೊತ್ತಾಯ್ತು.
ಓಕೆ ಓ
ಸೊ ಅಪ್ಪನ್ಗೆ ಹೇಳ್ದೆ, then okay ಕರ್ಕೊಂಬಾ ಹಾಗಾದ್ರೆ ಮಾತಾಡೋಣ ಒಂದ್ಸತಿ ಬರಕ್ ಹೇಳು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸೊ ಫಸ್ಟ್ ಅವ್ರು ಬಂದ್ರು, ನಮ್ಮ ಅಪ್ಪಂಗೆ ಇಷ್ಟ ಆಯ್ತು ಗುಣಗಳು, ಮಾತಾಡೋ ರೀತಿ ಎಲ್ಲ.
ಓಕೆ ಹ್ಮ್
ಸೊ ನೀನ್ ಡಿಸೈಡ್ ಮಾಡಿದ್ಯಾ ಅಂದ್ಮೇಲೆ ಯಾ ಓಕೆ ನನ್ಗೂನು ಇಷ್ಟ ಆಯ್ತು ಅಂತ ಹೇಳಿದ್ರು. ಸೊ then ಇಲ್ಲಿ ಇವ್ರು ಹೇಳಿದ್ರು ಆಲ್ರೆಡಿ,
ಹ್ಮ್ ಹ್ಮ್
ನಾನು ಅಕ್ಕಂದ್ರಿಗೆ ಹೇಳ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಅಕ್ಕಂದ್ರೆ ಗೊತ್ತಿತ್ತು.
ಏನಕ್ಕೆ ಅಂದ್ರೆ ಇನ್ನೊಂದೇನು ಅಂದ್ರೆ ನಾನು ಯಾರಿಗೂ ಇಷ್ಟಪಡಲ್ಲ, ಅವಳು ಚೆನ್ನಾಗ್ ಗೊತ್ತು.
ಓಕೆ ನೀವು ಮತ್ತೆ ನೋಡಿದ್ರಾ? ಹಾ ಹ್ಮ್ ಹ್ಮ್ ಹಾ ಹೌದು ಬ್ರೋ, ಹೌದು.
ಇಷ್ಟಪಡ್ತಾನೆ ಅಂದ್ರೆ ಓ ಏನೋ ಒಂದು ಗುಣಗಳಿರ್ತಪ್ಪ ಅವ್ರ ಹತ್ರ.
ಹಾ ಹಾ ಅದೇ ಹೌದು.
ಆಮೇಲೆ ಒಂದ್ ದಿವಸ ಹೇಳ್ದೆ, ನಮ್ ಡಿಸೈನ್ ಇಷ್ಟಪಡ್ತಾ ಇದೀನಿ ಅಂತ. ಅಕ್ಕ ಇದ್ಕೊಂಡು ಯಾರಪ್ಪ ತೋರ್ಸು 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 ತೋರ್ಸಿದ ತಕ್ಷಣ ಓ ತುಂಬಾ ಕಾಸ್ಟ್ಲಿ, ನೀನು ಕಾಸ್ಟ್ಲಿ ಅಲ್ಲೂ ಕಾಸ್ಟ್ಲಿ ಇದೆ, ಇದು ಯಾಕೋ ಕಷ್ಟ ಇದೆ ಅಂತ ಹೇಳಿದ್ರು.
ಹಾ ಹಾ ಅದೇ ಓಕೆ.
ಇಲ್ಲ ಹಿಂಗೆ ಆಯ್ತು, ಡೈರೆಕ್ಟ್ ಹೋಗಿ ಏನಿದ್ರೆ ಹೇಳ್ಬಿಡು, ಮಾತಾಡ್ಸಿಲ್ಲ ಮನೆ ಕರ್ಕೊಂಬ.
ಹ್ಮ್ ಹ್ಮ್
ನಾ ಅದಕ್ಕೆಲ್ಲ ಪ್ಲಾನ್ ಮಾಡಿ ಸಂಕ್ರಾಂತಿ ದಿವಸ ಮನೆ ಕರ್ಕೊಂಬಂದ್ಬಿಟ್ಟೆ.
ಹ್ಮ್ ಹ್ಮ್
ಅವಾಗ ನಮ್ಮ ಅಪ್ಪ ನೋಡಿದ ತಕ್ಷಣ ಫುಲ್ ಶಾಕ್ ಆಗಿ ಎಮೋಷನ್ ಆಗಿ ಅತ್ತೆ ಬಿಟ್ರು.
ಓ ಓ ಓಕೆ.
ಅದೇ ಹೇಳಿದ್ನಲ್ಲ, ಅದೆಲ್ಲ ಗುಣಗಳೆಲ್ಲ ಹೇಳಿದ್ದೆ.
ಹ್ಮ್ ಹ್ಮ್ Okay sir, ಈಗ ನೀವು ಎಂಗೇಜ್ಮೆಂಟ್ ಆಗಿದ ತಕ್ಷಣನೇ ಯಾವ ಟೆಂಪಲ್ಗೂ ಹೋಗ್ದೇನೆ ಅಪ್ಪು ಇದಕ್ ಬಂದ್ರೆ ಅದು ಏನ್ ಸ್ಪೆಷಲ್ ಅಂದ್ರೆ ನೀವು ಅಷ್ಟು ಅಭಿಮಾನ ಇಟ್ಟಿದ್ದೀರಾ, ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
So even he was shocked. ಏ ತುಂಬಾನೇ ನೋಡಿ, ಅವ್ರ ಕೆಳಗಡೆ ಇಟ್ಟಿದ್ದೀನಿ ನಾನು. ಸೊ ಆ ಜಾಗನ ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ ನಾನು.
ಓ
ಸೊ ಹಂಗಿರ್ಬೇಕಾದ್ರೆ ಈ ನಾವು ಇಮಿಡಿಯೇಟ್ ಎಂಗೇಜ್ಮೆಂಟ್ ಆಗ್ತಿದ್ದಂಗೆ ನನ್ನ ಕಂ ಕಂಟಿನ್ಯೂಸ್ ಶೂಟಿಂಗ್ ಆಯ್ತು.
ಹ್ಮ್ ಹ್ಮ್
ಸೊ ನಾವು ಒಂದು ಎರಡು ಮೂರು ಕಡೆ ಟೆಂಪಲ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ, ಅದು ಪ್ಲಾನ್ ಮಾಡಿದಾಗ ಆಗ್ಲಿಲ್ಲ. ಸೊ ಇಮಿಡಿಯೇಟ್ ಶೂಟಿಂಗ್ ಮುಗಿದ ತಕ್ಷಣ ಅಪ್ಪು ಅವ್ರ ಬರ್ತಡೇ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್ ಹಾ ಹೌದು ನಿಜ.
ಅವರಾಗ ಅವರೇ ಕರ್ಸ್ಕೊತಿದಾರೆ, ನಾನು ಏನೂ ಇಲ್ಲ. ಸಿ ನೋಡಿ, ಲಾಸ್ಟ್ ಟ್ವೆಂಟಿ ನೈನ್ತ್ ಅವ್ರ ಸಮಾಧಿಗೆ ಬಂದಿದ್ದೆ ನಾನು, ಯಾವಾಗ big boss ಹೊರಗಡೆ ಬಂದಿದ್ದ ತಕ್ಷಣ.
ಹ್ಮ್
ಅವ್ರು ಬರ್ಬೇಕಾದ್ರೆ ಒಬ್ಬನೇ ಬಂದಿದ್ದೆ, ಇಲ್ಲಿ ಬರ್ಬೇಕಾದ್ರೆ ಜೋಡಿಯಾಗಿ ಬರ್ತಾ ಇದೀವಿ.
ಹಾ ಹ್ಮ್ ಹ್ಮ್ ಹಾ ಇರ್ಬೋದು, ಹೌದು.
ಅವ್ರ ಬ್ಲೆಸ್ಸಿಂಗ್ಸ್ ಇರ್ಬೇಕು ಮೋಸ್ಟ್ಲಿ. ಇವಾಗ ನೋಡಿ, ನಾನು ದೇವಸ್ಥಾನಕ್ಕೂ ಹೋಗಿಲ್ಲ, ಡೈರೆಕ್ಟ್ ಆಗಿ ಅವ್ರ ಬರ್ತ್ಡೇಗೆ ಸಿಕ್ಕಿದೀನಿ.
ಹಾ ನಿಜ, ಹೌದು.
ಸೊ ಅದೆಲ್ಲ ಎಲ್ಲ ಒಂದ್ ಕಡೆ ಕನೆಕ್ಷನ್ಸ್ ಅಷ್ಟೇ.
ಹ್ಮ್
because ನಾವಿಬ್ರು ಹೇಳ್ಬೇಕು ಅಂತ ಫಸ್ಟ್ ಆಫ್ ಆಲ್ ಡಿಸೈಡ್ ಆಗಿರ್ಲಿಲ್ಲ ಮನೆಯಲ್ಲಿ.
ಹ್ಮ್ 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 okay
Will take some time, six months ಇಬ್ರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಣ ಫಸ್ಟ್ ಅಂತ.
okay
ಅದು ಯಾವ ಮಟ್ಟಕ್ಕೆ ಎಷ್ಟು ಫಾಸ್ಟ್ ಆಗಿ ಅರ್ಥ ಆಗೋಗಿತ್ತು ಅಂದ್ರೆ, ಮೇಡಮ್ ಅವ್ರು ಒಂದ್ ಗಳೇ ಇರ್ತಾ ಇರ್ಲಿಲ್ಲ.
ಓಕೆ
ಅಲ್ಲಿ ಬೊಟ್ಟಿಕಲ್ ಏನೋ ಕೆಲಸ ಮುಗ್ದಿದ ತಕ್ಷಣ ಸಾಯಂಕಾಲ ಐದು ಗಂಟೆ ಆಗಿದ ತಕ್ಷಣ, ಮುದಮ್ಮ where are you, shooting ಅಂದ್ರೆ ಶೂಟಿಂಗ್ ಮುಗಿಸ್ಕೊಂಡ್ ಬನ್ನಿ ಆಮೇಲೆ ಸಿಗ್ತೀನಿ ಅನ್ನೋದು.
okay ಹಾ ಓಕೆ
ಎಷ್ಟೊತ್ತೇ ಆದ್ರೂ she used to give a time for me.
Okay ಹ್ಮ್ ಹ್ಮ್
ಆ ಕ್ವಾಲಿಟೀಸ್ ನಂಗೆ ತುಂಬಾ ಇಷ್ಟ ಆಗಿದೆ. ಎಲ್ಲೇ ಇದ್ರು ಹೇಗೆ ಇದ್ರು ನಾನು ಎಷ್ಟೇ ಇದ್ರು ಮನೆಗೆ ಐದು ಗಂಟೆ ಬರಲಿ ಆರು ಗಂಟೆ ಬರಲಿ, ಶೂಟಿಂಗ್ ಮುಗಿಸ್ಕೊಂಡು ರಾತ್ರಿ ಹನ್ನೊಂದು ಗಂಟೆ ಬರಲಿ, she be taking care of.
ಹ್ಮ್ ಹ್ಮ್ Okay ಹ್ಮ್ ಹೌದೌದು.
ಅದೇ ಹೇಳಿಲ್ವಾ, ಬೊಟ್ಟಿಕಲ್ ಕೆಲಸ ಇಲ್ಲ ಅಂದ್ರೆ ಮನೆ, ಮೇಡಮ್ ಅವ್ರು ಹಾಜರು.
ಹ್ಮ್ ಮನೆ ಅಜಯ್. ಓಕೆ, ಸೊ ಹ್ಮ್ ಹ್ಮ್
ಸೊ ಹಂಗಿರ್ಬೇಕಾದ್ರೆ ನನಗೆ ಏನು ಅಂದ್ರೆ ಅಪ್ಪು ಅವ್ರು ತುಂಬಾನೇ ಸ್ಪೆಷಲ್ ಆಗೋರು.
ಹ್ಮ್ ಹ್ಮ್ ಹ್ಮ್
ಅಪ್ಪು ಅವ್ರದ್ದು ನಾನು ಅದನ್ನೇ ಹೇಳಿದೆ, ಇಲ್ಲಮ್ಮ ಇವತ್ತು ಅಪ್ಪು ಸರ್ ಬರ್ತಡೆ, ನಾವೆಲ್ಲೂ ಹೋಗಿಲ್ಲ, ಬರೀ ಇಲ್ಲ ಫಸ್ಟ್ ಬ್ಲೆಸ್ಸಿಂಗ್ಸ್ ತಗೊಂಬಿಡೋಣ.
ಹ್ಮ್ ಓಕೆ.
ಸೊ ಹಂಗೆ ಎಲ್ಲ ಪ್ಲಾನ್ ಮಾಡ್ಕೊಂಡು ಮೊನ್ನೆ ಎಲ್ಲ ಪ್ಲಾನ್ ಮಾಡಿ ಬಂದಿದ್ದು. ಅದೇ ಟೈಮಲ್ಲಿ ಶೂಟಿಂಗ್ ಮುಗೀತು.
ಹಾ ಹಾ
ಅವತ್ತು ನಂಗೆ ಅಷ್ಟೆಲ್ಲ ಹುಷಾರಿದ್ರು ಬಂದಿದ್ದು ನಾನು. ಏನಕ್ಕೆ ಅಂದ್ರೆ I don't want to miss that.
ಹ್ಮ್ ಹೌದು, ಒಳ್ಳೆ ಟೈಮಿಗೆ ಸಿಕ್ಕಿದೆ.
ಯಾಕಂದ್ರೆ ಒಂದು ಬ್ಲೆಸ್ಸಿಂಗ್ಸ್ ಬೇಕಿತ್ತು ನಮಗೆ, ಒಳ್ಳೆ ಟೈಮಲ್ಲಿ ಸಿಕ್ತು. ಹ್ಮ್
ಹೌದು. ಸೊ ಇವಾಗ ನೆಕ್ಸ್ಟ್ ಇದೆಲ್ಲ ಆದಾಗ ನಿಮ್ಮ ಪ್ರಾಜೆಕ್ಟ್ ಬಗ್ಗೆ ಬರೋಣ. ಸೊ ಈಗ ಕೋಣ ಆಯ್ತು, ನೆಕ್ಸ್ಟ್ ಯಾವ ಸಿನಿಮಾ?
ಸಿನಿಮಾ ಅನ್ನೋದಕ್ಕಿಂತ ಜಾಸ್ತಿ ಸೀರಿಯಲ್ಗಳು ಬರ್ತಾ ಇದೆ.
ಹಾ ಓಕೆ.
Because of ನಾವು ಅಗ್ರಿಮೆಂಟ್ ಇರೋದ್ರಿಂದ ಸೀರಿಯಲ್ಗಳು ಬರೋಕ್ಕೆ ಚೆನ್ನಾಗಿ ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಜಿ ಕೇಳಿದ್ರು, ಸುವರ್ಣ ಕೇಳಿದ್ರು, ಉದಯಗೂ ಕೇಳಿದ್ರು. ಬಟ್ ನಾ ಇನ್ನೊಂದು ಒಂದು ತಿಂಗಳೇನೋ ಇದೆ ಅನ್ಸುತ್ತೆ ಮೋಸ್ಟ್ ಪ್ರಾಬ್ಲಿ. ಅದನ್ನೆಲ್ಲ ಮುಗಿಸ್ಬಿಟ್ಟು ಸಿನಿಮಾದ ಅಂತ ಬಂದಾಗ ಸಿನಿಮಾದ ಇನ್ನು ಎರಡು ಸಬ್ಜೆಕ್ಟ್ ಕೇಳ್ತಾ ಇದ್ದಾರೆ, ಇನ್ನೂ ಅವ್ರ ಆಫೀಸ್ಗೂ ಹೋಗೋಕ್ಕಾಗಿಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಅದೇ ಹೇಳಿದ್ನಲ್ಲ, ಬಂದಿದ ತಕ್ಷಣ ಸ್ವಲ್ಪ ಹುಷಾರ್ ತಪ್ಪಿದೆ, ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡೆ ನಾನು.
ಹೌದು.
ಏನಕ್ಕೆ ಅಂದ್ರೆ ಇವಾಗ ನಾನು ನೆಕ್ಸ್ಟ್ ವೀಕ್, ಈ ವೀಕಲ್ಲೇ ನಾನು ಒಬ್ಬರನ್ನ ಮೀಟ್ ಮಾಡಬೇಕು, ಅವರೊಂದು ಸಬ್ಜೆಕ್ಟ್ ಹೇಳ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಅವ್ರ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಆಮೇಲೆ ನಮ್ದೊಂದು ಪ್ಲಾನ್ ನಡೀತಿತ್ತು, ಸೊ ಅದ್ರ ಬಗ್ಗೆ ಇನ್ನೊಬ್ಬರ ಹತ್ರ ಡಿಸ್ಕಸ್ ನಡೀತಾ ಇದೆ. ಸೊ ಎಲ್ಲ ಸ್ಟಾರ್ಟ್ ಆಗುತ್ತೆ ಬ್ಯಾಕ್ ಟು ಬ್ಯಾಕ್, ಎರಡಿದೆ.
ಹ್ಮ್ ಹ್ಮ್ ಓಕೆ. ಹಾಂ ಮ್ಯಾಮ್, ಈಗ ಆ, ಒಬ್ಬ ಸೆಲೆಬ್ರಿಟಿ ಅವನ್ನ ಒಂದು ಅಪ್ರೋ ಲೈಕ್ ಮಾಡಿದಾಗ ಆಚೆ ಹೋದ್ರೆ ತುಂಬಾ ಆಡಿಯನ್ಸ್ ಎಲ್ಲ ಇದು ಮಾಡ್ತಾರೆ. ಅದನ್ನೆಲ್ಲ ಹೇಗೆ ನೀವು ಒಂಥರ ಎಕ್ಸ್ಪೆಕ್ಟ್ ಮಾಡ್ಕೋತೀರಾ? ಯಾವ ತರ ಇದು?
ಇಲ್ಲ ಇಲ್ಲ, ನನ್ಗದು ತುಂಬಾ ಖುಷಿ ಆಗುತ್ತೆ, the way they show their love towards him ಅಲ್ಲ. I be very happy. ನಾನೇ ಅದಕ್ಕೆ ಹೇಳ್ತಾ ಇರ್ತೀನಿ, ತುಂಬಾ ಕಡೆ ನಾನೇ ಫೋಟೋಗ್ರಫರ್ ಆಗಿರ್ತೀನಿ.
ಓಕೆ.
ಹೌದು.
ಬಿಟ್ಟರ್.
So yeah, I am happy with that. ನಂಗೆ ಖುಷಿ ಆಗತ್ತೆ. ಬಟ್ ನಾನು ಇವ್ರಿಗೆ ಫಸ್ಟ್ ಇಂದ ಹೇಳ್ತಾ ಇದ್ದಿದ್ದು, ಲೈಕ್ ನನಗೆ I am not into limelight and all, <laughs> ನನಗೆ ಕಷ್ಟ ಆಗತ್ತೆ ಹೊರಗಡೆ ಓಡಾಡ್ಬೇಕಾದ್ರೆ ಎಲ್ಲ.
ಹೌದು.
ಸೊ ಅದನ್ನ ಕಮ್ಮಿ ಮಾಡೋಣ, ಅದನ್ನ ಕಮ್ಮಿ ಮಾಡೋಣ ಅಂತ. ಇವಾಗ ಎಂಗೇಜ್ಮೆಂಟ್ ಆದ್ಮೇಲೆ ಹೇಗಾಗಿದೆ ಅಂದ್ರೆ, ಬ್ಯಾಕ್ ಟು ಬ್ಯಾಕ್ ಎಲ್ಲಾ ಕಡೆ ಕಾಣಿಸ್ಕೊಂತಾ ಇರೋದ್ರಿಂದ ಏನು ಮಾಡಕ್ಕಾಗಲ್ಲ.
ಹ್ಮ್ ಬ್ಯಾಕ್ ಟು ಬ್ಯಾಕ್, ಹೌದು. ಹ್ಮ್ ಹೌದು ಹೌದು, ಇರ್ಲೇಬೇಕು, ಅಡ್ಜಸ್ಟ್ ಆಗ್ಲೇಬೇಕು.
ನಿನ್ ಇವಾಗ ಸೆಲೆಬ್ರಿಟಿ ವೈಫ್ ಆಗ್ತಾ ಇರೋದು, ಹಾಗೆ ಇರ್ಬೇಕು ಅಂತ ಅವ್ರೆ ಅದ್ನೇ ಹೇಳ್ತಾ ಇದಾರೆ.
ಮತ್ತೆ ಜಾಸ್ತಿ ಅಂತಂದ್ರೆ ಅವ್ರು ಎಲ್ಲೂ ಬರಕ್ ಹೋಗಲ್ಲ.
ಹ್ಮ್
ನಾನೇನಕ್ಕೆ ಮಂಜು ಕರಿತೀನಿ, ಇಲ್ಲಾಂದ್ರೆ ಬಾಸ್ ಅವ್ರು ಅವ್ರದ್ದು ಫೋನ್ ಮಾಡಿದ್ರು ಅದನ್ನೇ ಹೇಳಿದೆ ನಾನು. ಇಲ್ಲ ಮಾಡೋಣ, ಒಂದೆರಡು ಇಂಟರ್ವ್ಯೂ ನೀನ್ ಫೇಸ್ ಮಾಡೋ ಗೊತ್ತಾಗುತ್ತೆ ನಿನಗೆ.
ಹೌದೌದು, ಗೊತ್ತಾಗುತ್ತೆ ನಿಜ.
ಮತ್ತೆ ಇನ್ನೊಂದು ಇನ್ನೊಂದು ಏನ್ ಮಾತಾಡ್ಬೇಕು ಅಂತ ಅವ್ರಿಗೂ ಗೊತ್ತಿಲ್ಲ.
ಹ್ಮ್ ಹೌದೌದು.
Because C, ಒಂದು ಮೀಡಿಯಾ ಅಂತ ಬಂದಾಗ ನಾವೆಷ್ಟು ಜವಾಬ್ದಾರಿಯಿಂದ ಇರಬೇಕು ಅನ್ನೋದು ನಮಗೂ ಚೆನ್ನಾಗಿರುತ್ತೆ.
ಹ್ಮ್ ಹೌದು.
ಯಾಕಂದ್ರೆ ಇದು ನಿನ್ನೆ ಮೊನ್ನೆ ನೋಡಿರೋಂಥ ಈ ಮೀಡಿಯಾ ಅಲ್ಲ, ಆಲ್ಮೋಸ್ಟ್ ಹದಿನಾರು ವರ್ಷದಿಂದ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ ಬಂದ್ವಿ.
ಹ್ಮ್ ಹ್ಮ್
But she doesn't know anything.
ಹೌದು ಹೌದೌದು, ನಿಜ.
So ಹಾಗಾಗಿ ತುಂಬಾ ಭಯ ಬೀಳ್ತಾಳೆ, ನಾನು ಅದನ್ನ ಏನು ಮಾತಾಡ್ತೀನಿ, ಹೆಂಗೆ ತಪ್ಪೋ ಸರಿನೋ ಗೊತ್ತಿಲ್ಲ.
ಹೌದು,
ಏನಕ್ಕಂದ್ರೆ ನಾವು ಒಂದು ಪದ ಆ ಕಡೆ ಈ ಕಡೆ ಮಾತಾಡಿದ್ರು ಅದು ಎಲ್ಲಿಗೆ ಎಲ್ಲಿಗೆ ಇದಾಗುತ್ತೆ.
ಎಲ್ಲೆಲ್ಲ ಹೋಗ್ಬಿಡುತ್ತೆ. ಹೌದು.
ಸೊ ಹಂಗಿರ್ಬೇಕಾದ್ರೆ you don't worry, I'm there, ಎಷ್ಟು ಬೇಕೋ ಅಷ್ಟೇ ಮಾತಾಡು, ಹಿಂಗೆ ತಲೆ ಕೆಡ್ಸ್ಕೊಳ್ಳೋಂಥದ್ದು ಬೇಡ.
ಹ್ಮ್
ಯಾಕಂದ್ರೆ ನಮ್ಮ ಟೀಮೇ, ನಮ್ಮ ಹುಡುಗರೇ, ಇನ್ಯಾರು ಅಲ್ಲ.
ಹಾ
ವೆರಿ ಸ್ವೀಟ್ ಟು ಮೀ.
ಹೌದು.
ಅದಕ್ಕೋಸ್ಕರ ನಾನು ಮಂಜುಗೂ ಅದನ್ನೇ ಹೇಳ್ತೀನಿ, ಎಲ್ರಿಗೂ ಅದೇ ಹೇಳ್ತಾ ಇರ್ತೀನಿ ನಾನು.
ಆಮೇಲೆ ನೀವು ಮೇಡಮ್ ಅಪ್ಪು ಇದಕ್ ಬಂದ್ರಿ, ನೀವು ಎಲ್ಲ ಅಷ್ಟೊಂದು ಮೀಡಿಯಾನ ಯಾವಾಗ ನೋಡಿದ್ರಾ ಇಲ್ವಾ ಅಂತ?
ಇಲ್ಲ ಇಲ್ಲ, that is the first time ನಾನು ಫೇಸ್ ಮಾಡಿರೋದು ನಾನು.
ಹಾ ಓಕೆ, ನಾವು ನರ್ವಸ್ ಆಗ್ತಿದ್ ನಾನು ನೋಡ್ತಾ ಇದ್ದೆ, ನೀವು ಎಲ್ಲ ಬಂದು ಎಲ್ಲ ಫೋನ್ಗಳೆಲ್ಲ ಸೆನ್ಸ್ ಆಗ್ತಾ ಇದ್ರಿ ಮೇಡಮ್.
ಹೌದು ಹೌದು, I was so conscious ಅವತ್ತು. ಹ್ಮ್
ಈ ತರದ್ದೆಲ್ಲ ಆ, ಮುಂದಕ್ಕೆ ತುಂಬಾ ಇರುತ್ತೆ ಬಿಡಿ, ಆಯ್ತಾ?
ಅಭ್ಯಾಸ ಆಗ್ಬೇಕು.
ಸೊ ಅಣ್ಣ, ಈಗೇನಂತಂದ್ರೆ ನೆಕ್ಸ್ಟ್ ಮದ್ವೆ ಯಾವಾಗ ಏನಾದ್ರು ಪ್ಲಾನಿಂಗ್ ಯಾವ ತರ ಮಾಡಿದೀರಾ ಅಂತ?
ಇಲ್ಲ, ಮದ್ವೆದು ಇವಾಗ ಸದ್ಯಕ್ಕೆ ನಿನ್ನೆ ಮೊನ್ನೆ ಸ್ವಲ್ಪ ವೆನ್ಯೂ ನೋಡ್ಕೊಂಡ್ ಬಂದ್ವಿ ನಾವು.
ಓಕೆ.
ಸೊ ಇನ್ನು ಪ್ಲಾನಿಂಗ್ it out. ಏನಕ್ಕೆ ಅಂದ್ರೆ ಇವಾಗ ಎಂಗೇಜ್ಮೆಂಟ್ ಅಷ್ಟೊಂದು ಹೈಪ್ ಕ್ರಿಯೇಟ್ ಆಗೋಯ್ತು, ನಮ್ಗೆ ಗೊತ್ತಿಲ್ಲದಂಗೆ ನೀವೇ ಕ್ರಿಯೇಟ್ ಮಾಡ್ಬಿಟ್ರಿ.
ಹ್ಮ್ ಹಾ, ನಾವೇ ಕ್ರಿಯೇಟ್ ಮಾಡಿದ್ವಿ, ಹೌದು.
ಸೊ ಅದಕ್ಕೋಸ್ಕರನೇ ಇವಾಗ ಮೇ ಅಂತ ಪ್ಲಾನ್ ಮಾಡಿ, ಮೇ ಲೆವೆಂತ್ ಅಂತಾನೆ ಪ್ಲಾನ್ ಮಾಡ್ಕೊಂಡಿರೋದು.
ಓಕೆ.
ಸೊ ವೆನ್ಯೂ ಒಂದು ಎರಡು ಮೂರು ಕಡೆ ನೋಡಿದೀವಿ, ಫೈನಲೈಸ್ ಆಗ್ತಾ ಇದೆ.
ಹ್ಮ್ ಓಕೆ.
ಸೊ ಅದಕ್ಕೂ ಸ್ವಲ್ಪ ಕೆಲಸಗಳು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಬೇಕು ಇದೆ. ಇಲ್ಲೇ ಆಲ್ಮೋಸ್ಟ್ ನನ್ಗೆ ಗೊತ್ತಿರೋ ಯಲಹಂಕ, ಬಾಗ್ಲೂರು ಆ ಸರೌಂಡಿಂಗ್ಸ್ ಒಂದು ಎರಡು ಮೂರು ವೆನ್ಯೂ ನೋಡಿದೀವಿ.
Okay.
It's very nice venue actually ಹೇಳ್ಬೇಕು ಅಂದ್ರೆ. ನಾ ಅಲ್ಲೇ ನೋಡಿ ಕಾನ್ಸೆಪ್ಟ್ ನೋಡಿರೋ ಅದು ಸೇಮ್ ಅದೇ ತರ ಬರುತ್ತೆ ಇಲ್ಲಿ.
ಹ್ಮ್ ಹ್ಮ್ ಓಕೆ.
ಬಟ್ ಇನ್ನು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ವಿ. ಅಂದ್ರೆ ಸಿಂಪಲ್ ಆಗಿ ಇರೋಣ ಅನ್ಕೊಂಡ್ವಿ ನಾವು, ಅದ್ ನೋಡ್ರೆ ಇನ್ನೂ ದೊಡ್ಡದಾಗಿ ಆಗ್ತಾ ಇದೆ ಅದು.
ಹ್ಮ್ ಹ್ಮ್ ಬಟ್ ಅದ ದೊಡ್ಡದಾಗ ಆಗ್ತದೆ, ಸಿಂಪಲ್ ಆಗಿ ಆಗಲ್ಲ ಬಿಡಿ.
ಸೊ ಆಗ್ಲಿ, ಇಲ್ಲ ಅದು ಅದಕ್ಕೆ ನೋಡೋಣ. ಅದಕ್ಕೆಲ್ಲ ಒಂದು ಒಳ್ಳೆ ವೆನ್ಯೂ ನೋಡಿದೀವಿ ಎರಡ್ ಕಡೆ.
ಓಕೆ. ಹ್ಮ್ ಹಾ, ಓಕೆ.
ಅದೇ ನೇಚರ್ ಮಧ್ಯನೇ ಇರ್ಲಿ, ನಮ್ಗೊಂದು ಸ್ವಲ್ಪ ಅದೇ ತರ ಇರ್ಬೇಕು ನಮ್ಗೆ.
ಹ್ಮ್
ನೋಡೋಣ.
ಯಾವ ಮಂತ್ ಅಲ್ಲಿ ಆಗೋ ಪ್ಲಾನಿಂಗ್?
ಮೇ
ಮೇಲೆ ಮಮ್ಮಿ ಈಗ ಆ, ಇದನ್ನ ಕೇಳ್ಬೇಕು, ಬಟ್ ಅದು ಕೇಳ್ತಾ ಇದ್ದೀನಿ ಸರ್. ಈಗ ಒಂದು ಹುಡುಗ ಅಂದ್ಮೇಲೆ, ಒಂದು ಹುಡುಗಿ ಅಂದ್ಮೇಲೆ ಆ ಪ್ರಪೋಸಿಂಗು ಎಲ್ಲ ಬರ್ತಾ ಇರುತ್ತೆ. ಸೊ ನಿಮ್ಗೆ ಯಾವ್ದಾದ್ರು ಪ್ರಪೋಸಿಂಗ್ ಮಾಮ್ ಬರಕ್ಕಿಂತ ಮುಂಚೆ ಯಾವ್ದಾದ್ರು ಬಂದಿತ್ತಾ?
ಅಯ್ಯೋ, ನಂದೆಲ್ಲ ಬ್ರೇಕಪ್ಸ್ಗಳೇ ಜಾಸ್ತಿ. ಅದೇ ಇಲ್ಲ, ನಮ್ ಕೋಪಕ್ಕೆ ನಿಲ್ಲೋಡ್ಬೇಕು, ಅದನ್ನೇ ಹೇಳೋದು.
ಹಾ.
ಅದನ್ನ ಒಂದು ಅರ್ಥ ಮಾಡ್ಕೊಬೇಕು. ಒಂದು ಆನೆ ಮದ ಬಂದಾಗ ಅದನ್ನ ಎಷ್ಟು ಕಂಟ್ರೋಲ್ ಮಾಡ್ಬೇಕೋ ಮಾವುತ ಮಾತ್ರ ಗೊತ್ತಿರುತ್ತೆ.
ಹಾ, ಹೌದು, ಖಂಡಿತ.
ಇವಾಗ ಗಂಡ ಅಂತ ಬಂದಾಗ ಹೆಂಡತಿ ಬರೋಳು ಅವಳು ಮಾತ್ರ ಗೊತ್ತಿರ್ಬೇಕು. ಆಮೇಲೆ ನಾವ್ ಎಷ್ಟೇ ಮಾತಾಡಿದ್ರು ಎಷ್ಟೇ ಕಿರ್ಚಾಡಿದ್ರು ಆ ಕ್ಷಣಿಕ ಅಷ್ಟೇ.
ಹ್ಮ್ ಅಷ್ಟೇ ಇರುತ್ತೆ, ಹೌದೌದು.
ಅದೇ ಅಲ್ವಾ ಇವಾಗ ನೋಡಿ, ನಮ್ಮೊಳಗೆ ಮುಖ ನೋಡಿದ ತಕ್ಷಣ ಇಲ್ಲ ಕಣ್ಣು ನೋಡಿದ ತಕ್ಷಣ ನಗು ನೋಡಿದ ತಕ್ಷಣ ಅಸ್ ಸಾಕ್ ಬಿಡಪ್ಪ ಇನ್ನೇನ್ ಜಗಳ ಮಾಡೋದು ಹಂಗನ್ಸ್ಬಿಡುತ್ತೆ.
ಹ್ಮ್ ಹೌದು.
ಸೊ ಹಂಗಿರ್ಬೇಕಾದ್ರೆ ಬಂದವರೆಲ್ಲ ಸ್ವಲ್ಪ ಒಂದ್ ಎರಡು ಮೂರ್ ಕಡೆ ನಾವು ನಾವು ರಾಂಗ್ ಆಗಿ ಬೈದೇ ಬೈ ಬೈದಿರ್ತೀವಿ, ಇಲ್ಲಿ ಯಾವ್ದೋ ಟೆನ್ಷನ್ ಬೈದಿರ್ತೀವಿ.
ಹ್ಮ್ ಅದೇ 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 ಹೌದು.
ಸೊ ಎಲ್ಲ ಬಿಟ್ಟು ಹೋಗ್ತಿದ್ರು.
ಹ್ಮ್ ಹ್ಮ್
ಮೇಡಮ್ ಅವ್ರು ಹಂಗೆಲ್ಲ ಇಲ್ಲ, ನೋಡಿದ ತಕ್ಷಣ ಒಂದ್ಸರಿ ಸ್ಮೈಲ್ ಮಾಡ್ಕೊಂಡು ಮಾಡ್ಬಿಡ್ತಾರೆ. ಸೊ ನಾ ಸುಮ್ನೆ ಆಯ್ತಮ್ಮ ಹೋಗ್ಲಿ ಬಿಡು ಮಾಡ್ಬಿಟ್ಟು ಆಯ್ತು, ಇನ್ನೇನು ಇವ್ಳಿಗಿನ್ ಬೈಯಕ್ಕಾಗುತ್ತಾ, ಆ ಮುಖ ನೋಡಿದ ತಕ್ಷಣ ಬೈಯಕ್ಕೂ ಮನ್ಸ್ ಬರಲ್ಲ, ಸರಿ ಆಯ್ತು ಬಿಡಮ್ಮ ಹೋಗ್ಲಿ ಅಂತ ಅಲ್ಲೆಲ್ಲ ಅಲ್ಲೇ ಕಾಂಪ್ರಮೈಸ್.
ಓಕೆ. ಓಕೆ.
ಪ್ರಪೋಸ್ ಮಾಡಾದ್ಮೇಲೆ ಏನಾದ್ರು ಕೋಪ ಮಾಡ್ಕೊಂಡಿದಾರ ಮೇಡಮ್ ನಿಮ್ ಮೇಲೆ?
ಇಲ್ಲ, ಆ ತರ ಎಲ್ಲ ಕೋಪ ಅನ್ನೋದೆಲ್ಲ ಲೈಕ್ ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಒಂದ್ ಎರಡ್ ನಿಮಿಷ ಮೂರ್ ನಿಮಿಷದ ಅಷ್ಟೇ.
ಹಾ, ಅಷ್ಟೇ.
ಅಷ್ಟ್ ಬಿಟ್ಟು ಆ ತರದೆಲ್ಲ ಏನೂ ಇಲ್ಲ.
ಓಕೆ.
ಇಲ್ಲ ಏನಂದ್ರೆ ಸಿ ಇವಾಗ ಅವಳಿಗೆ ಅದನ್ನೇ ಹೇಳ್ತಿರೋದು, ನಿಮ್ಗೆ ಯಾವ ತರ ಇರಬೇಕು ನನ್ಗೆ ಹೇಳಿ ನೀವು.
ಹ್ಮ್ ಹಾ, ಹೌದೌದು, ನಿಜ, ಓಪನ್ ಅಪ್.
ಸಿ ಓಪನ್ ಆಗಿ ಕೇಳ್ತಿದ್ದಾಳೆ. ಸಿ ಓಪನ್ ಆಗಿ ನನ್ನ ಹತ್ರ ಡೈರೆಕ್ಟ್ ಆಗಿ ಕೇಳ್ತಿರ್ಬೇಕಾರೆ ಎಸ್ ನನಗೆ ಎಲ್ಲ ಒಂದು ಕೂತ್ರ ಕೋಪ ಬರುತ್ತಮ್ಮ, ನಂಗೆ ಟ್ರಿಗರ್ ಮಾಡಬಾರ್ದು ಕೆಲವು ವಿಚಾರಗಳು ಬಂದಾಗ.
ಹ್ಮ್ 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 ಓಕೆ.
ಇಲ್ಲ ನಾನೆಲ್ಲ ಒಂದ್ ಕಡೆ ಬ್ಯುಸಿ ಆಗಿರ್ತೀನಿ, ಎಲ್ಲ ಒಂದ್ ಕಡೆ ಬಂದಾಗ ನಾನೇ ಫೋನ್ ಮಾಡ್ತೀನಿ, ಇಲ್ಲ ನೀನ್ ಫೋನ್ ಮಾಡ್ತೀಯಾ ಎತ್ಬಿಟ್ಟು ಒಂದ್ಸರಿ ಮಾಡ್ತೀನಮ್ಮ ಅಂದ್ರೆ ಅರ್ಥ ಮಾಡ್ಕೊಂಡ್ಬಿಡ್ಬೇಕು.
Okay.
And she is very sweet in all those things. ನಾವು ಇವಾಗೆಲ್ಲ ಪಾರ್ಟಿಗೆ ಹೋಗ್ತೀನಿ ಅಂದ್ರೂ ನೀವು ಆರಾಮ ಔಟ್ ಬನ್ನಿ, ನನ್ನನ್ನಂತೂ ಕರಿಬೇಡಿ ಅಂತ.
ಹ್ಮ್ ಹೌದು. ಓಕೆ.
ಯಾಕಂದ್ರೆ she doesn't like crowd.
Okay.
I don't go.
So ಎಲ್ಲ ಒಂದ್ ಕಡೆ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಒಂದ್ ನಾಲ್ಕು ಜನ ಕೂತ್ಕೊಂಡ್ರೆ she will be happy ಅಷ್ಟೇ.
ಹ್ಮ್ ಮಮ್ಮಿ. ಹಾ, ಓಕೆ. ಅದು ನಮ್ ತರ ಇಷ್ಟೇ ಜನ ಇರ್ಬೇಕಲ್ಲ ಅವಾಗ ಇರ್ತಾರೆ.
ಹಾ ಅಷ್ಟೇ ಅಷ್ಟೇ.
ಓಕೆ, ನೀವು ಬ್ರೋಗೆ ತುಂಬಾ ಇಷ್ಟವಾದದ್ದು ಏನ ಸ್ವೀಟ್ ಆಗ್ಲಿ ಈ ತರದಾಗ್ಲಿ ಏನ್ ತುಂಬಾ ಇಷ್ಟ?
ಅವ್ರಿಗೆ ಡ್ರೈ ಜಾಮೂನ್ ಇಷ್ಟ.
ಒಂದಂತರ ಓ ಡ್ರೈ ಜಾಮೂನ್ ಸಖತ್ತಾಗಿ ಇಷ್ಟ.
ಡ್ರೈ ಜಾಮೂನ್ ಕಟ್ಟಪ್ಪನ ಡ್ರೈ ಜಾಮೂನ್ ಬರ್ತದ ಆಮೇಲೆ.
ಓಕೆ,
ನೀವು ಏನಂತಂದ್ರೆ ಇವು ನಿಮ್ಗೆ ಎಲ್ಲ ಎಲ್ಲ ಪ್ರಿಪೇರ್ ಅಡ್ಗೆ ಆದಾಗ್ಲೇ ಈ ತರದೆಲ್ಲ ಪ್ರಿಪೇರ್ ನಿಮ್ಗೆ ಅವ್ರು ಮಾಡಿದ್ದು ಅಡ್ಗೆ ಯಾವ್ದು ಇಷ್ಟ ಅಂತ?
ಮೇಡಮ್ ರೀಸೆಂಟಾಗಿ ಚಿಲ್ಲಿ ಚಿಕನ್ ಎಲ್ಲ ಮಾಡಿದ್ರು.
ಓಕೆ,
ಅವ್ರಿಗೆ ನಾನ್ ವೆಜ್ ಇಷ್ಟ.
ನಾನ್ ವೆಜ್ ಇಷ್ಟ. ಹಾ, chicken.
So chicken any time chicken ಇರ್ಬೇಕು ಅವ್ರಿಗೆ.
Okay
So I prepare.
Okay.
ನಾನು ಅದಕ್ಕೆ ಒಂದು ಇವರು ಸೋಮವಾರ ಮತ್ತು ಶುಕ್ರವಾರ ತಿನ್ನಲ್ಲ. ನಾನು ಅದನ್ನೇ ಹೇಳ್ತೀನಿ, ನೀನ್ ಯಾವ ಗೌಡಮ್ಮ ನೀನು?
ಹ್ಮ್ ಹ್ಮ್
ನಾನು ಗೌಡ್ರು ನೋಡಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೊಟ್ಟರು ತಿಂತೀನಿ, ನೀನ್ ನೋಡಿದ್ರೆ ಅದು ಇದು ಮಾಡ್ತೀನಿ.
ತಿಂತೀವಿ.
ಇಲ್ಲ ಬಿಸ್ನೆಸ್ ಮಾಡ್ತಾ ಇರ್ತೀವಲ್ಲ ನಾವು, ಅದೆಲ್ಲ ಮಾಡ್ಲೇಬೇಕು.
ಹ್ಮ್ ಹ್ಮ್
ಸರಿ ಆಯ್ತು ನಿನ್ನ ಇಷ್ಟ, ಬಟ್ ನನಗೆ ಮಾತ್ರ ತಿನ್ಬೇಡ ಅಂತ ಹೇಳ್ಬೇಡ.
ಓಕೆ.
ಅದಕ್ಕೆ ಮೇಡಮ್ ಅವ್ರು ಆ ಮುಂಚೆ ಆರ್ಡರ್ ಮಾಡಿ ತರಿಸ್ಬಿಡ್ತಾರೆ, ಮನೇಲಿ ಮಾಡಲ್ಲ, ಆರ್ಡರ್ ಮಾಡಿ ಇಟ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹಾ ಓಕೆ. ನಿಮ್ಮ ಮದ್ವೆಗೆ ಇವಾಗ ಕಾಸ್ಟ್ಯೂಮ್ ನೀವೇ ಡಿಸೈನಿಂಗ್ ಮಾಡ್ತೀರಾ ಇಲ್ಲ ಯಾವ ತರ ಪ್ಲಾನ್ ಮಾಡಿ?
ಇಲ್ಲ, ಕಾಸ್ಟ್ಯೂಮ್ ನಂದೇ, ನಂದು ಆಲ್ರೆಡಿ ಥಾಟ್ಸು ಎಲ್ಲ ಕೆಲಸ ನಡೀತಾ ಇದೆ ಕಾಸ್ಟ್ಯೂಮ್ಸ್ ಎಲ್ಲ.
ಓಕೆ.
ಸೊ ನಂದೇ ಇರುತ್ತೆ ಎಲ್ಲ, ಅವ್ರದ್ದು ನಂದು ಎಲ್ಲ
ಹಾ
ಎಲ್ಲ ಅವ್ರದೇ.
ಎವ್ರಿಥಿಂಗ್, ಎಂಟೈರ್ ಫ್ಯಾಮಿಲಿದು ನಮ್ದೇ ಇದ್ರಲ್ಲಿ ಇರುತ್ತೆ ಯಾ ಡಿಸೈನ್ ಅಲ್ಲಿ.
ಹ್ಮ್ ಹ್ಮ್ ಎಲ್ಲ ಅವ್ರದ್ದೇ. ಓಕೆ. ಹಾ ಫಸ್ಟ್
ಹೇಳ್ಬಿಡಿ, ಆಮೇಲೆ ನಾನು ಬರ್ತೀನಿ ಇಲ್ಲಿಗೆ.
ಯುಗಾದಿ ಹಬ್ಬ ಬರ್ತಾ ಇದೆ, ಇಷ್ಟು ದಿನ ನಿಮ್ ಫ್ಯಾಮಿಲಿ ಜೊತೆ ಸೆಲೆಬ್ರೇಷನ್ ಮಾಡಿರ್ತೀರಾ, ಈಗ ಎಂಗೇಜ್ಮೆಂಟ್ ಬೇರೆ ಆಗಿದೆ, ಸೊ ಎಷ್ಟು ಸ್ಪೆಷಲ್ ಈ ಯುಗಾದಿ ಹಬ್ಬ?
ತುಂಬಾನೇ ಸ್ಪೆಷಲ್. ಏನಕ್ಕೆ ಪ್ರತಿ ವರ್ಷನೂ ಯುಗಾದಿ ಹಬ್ಬ ಮಾಡ್ಬೇಕಾದ್ರೆ ನಮ್ಮ ಅಕ್ಕಂದ್ರೆ ಬೈಯೋರು, ಏನ್ ಈ ವರ್ಷನೂ ಒಬ್ನೇ ನಿಂತಿದ್ಯ, ಈ ವರ್ಷನೂ ಒಬ್ನೇ ನಿಂತಿದ್ಯಾ, ಎಲ್ಲಾ ಹಬ್ಬದಲ್ಲೂ ಒಬ್ನೇ ನಿಂತಿರ್ತೀಯ, ತಡ್ಕೊಳ್ರಮ್ಮ, ಆಶೀರ್ವಾದ ಮಾಡ್ಬೇಕು ತಾನೆ, ತಥಾಸ್ತು ಅಂತ ಬರ್ಬೇಕು ತಾನೆ, ಎಲ್ಲದಕ್ಕೂ ಒಂದು ಟೈಮ್ ಬರ್ಬೇಕು ಅಂತ.
ಹಾ ಓಕೆ. ಹ್ಮ್
ಸೊ ಇವಾಗ ಎಂಡ್ ಆಫ್ the day ಆಯ್ತು, ಇವಾಗ ಎಂಗೇಜ್ಮೆಂಟ್ ಆಗಿದೆ, ಮೇಡಮ್ ಅವ್ರ ಜೊತೆಲಿ ಇದ್ದಾರೆ. ಈ ವರ್ಷ ತುಂಬಾನೇ ಸ್ಪೆಷಲ್. ಆಮೇಲೆ ಅವರು ಅಷ್ಟೇ ಪೂಜೆ ಪುರಸ್ಕಾರ ಜಾಸ್ತಿ ಮಾಡ್ತಾರೆ.
ಓ
ಸೊ ಖುಷಿ ಆಗುತ್ತೆ ಇವಾಗ ಒಂದು ಇಷ್ಟಪಡೋ ಒಂದು ವ್ಯಕ್ತಿ ಜೊತೆ ನಾವು ಇರ್ಬೇಕಾದ್ರೆ ಆ ಹಬ್ಬ ಆಚರಿಸೋದು ಇನ್ನೊಂದು ರೀತಿಯಲ್ಲಿ ಇರುತ್ತೆ.
ಹೌದು. ಹಾ ಇದೆ. ಹೌದು.
ಸೊ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ಬೇಕಾದ್ರೂ ಒಂದು ಖುಷಿ ಇರುತ್ತೆ. ಬಟ್ ಅದು ನಮ್ಮ ತಾಯಿ ಇದು ದೂರದಲ್ಲಿ ನಿಂತ್ಕೊಂಡು ಆಶೀರ್ವಾದ ಮಾಡ್ತಾರೆ ಅಂತ.
ಹಾ ಹೌದು.
ನೀವ್ ಹೇಳಿ ಮೇಡಮ್.
ಯಾ, ಫುಲ್ ಖುಷಿ ಆಗತ್ತೆ. ಏನಕ್ಕಂದ್ರೆ ಫಸ್ಟ್ ಇವಾಗ ಇವ್ರ ಫ್ಯಾಮಿಲಿ ನಮ್ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ ಈ ಹಬ್ಬ ಮಾಡೋದು ಫಸ್ಟ್ ಟೈಮು.
ಹಾ ಹೌದು.
ಸೊ ತುಂಬಾ ಖುಷಿ ಆಗುತ್ತೆ. ಅಂಡ್ ಬೇಡ್ಕೊಂಡಿರೋದೆಲ್ಲ he's the answer for my prayers.
ಇದರಲ್ಲಿ Okay, ಒಂದು ವಿಶ್ ಮಾಡ್ಬಿಡಿ.
So yeah,
ಸಮಸ್ತ ಕರ್ನಾಟಕ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
Thank you, ನಿಮಗೂ ಕೂಡ. ಸೊ ಆಲ್ the best. ಬೇಗ ಮದ್ವೆ ಆಗಿ ನಂಗೆ ನ್ಯೂಸ್ ಹೇಳಿ.
<laughs>
ಆ ನ್ಯೂ ಆ ನ್ಯೂಸ್ ಸ್ವಲ್ಪ ಟೈಮ್ ತಗೊಳ್ಳೋಣ, ಹಾ ಒಂದ್ ಸ್ವಲ್ಪ ಟೈಮ್ ತಗೊಳ್ಳೋಣ.
ಗುಡ್ ನ್ಯೂಸ್. ಆಯ್ತಾಯ್ತು, ಓಕೆ, ಆಯ್ತು.
ಏನಕ್ಕೆ ಅದು ಗುಡ್ ನ್ಯೂಸೇ, ಮದ್ವೆದು ಇವಾಗ ಗುಡ್ ನ್ಯೂಸ್.
ಹಾ, Good news. Okay. ಹಾ ಹಾ.
ಅದಾದ್ಮೇಲೆ ಆಟೋಮೆಟಿಕ್ ಅದು ಬರ್ಲೇಬೇಕು.